Praise the Lord. ದೇವರಿಗೆ ಸ್ತೋತ್ರವಾಗಿರಲಿ. ಈ ದಿನದ ದೇವರ ವಾಗ್ದಾನವು ಮಾರ್ಕನು ಬರೆದ ಸುವಾರ್ತೆ ನಾಲ್ಕನೆಯ ಅಧ್ಯಾಯ ಮೂವತ್ತೆಂಟನೆಯ ವಚನದಲ್ಲಿ, ಅವರು ಆತನನ್ನು ಎಬ್ಬಿಸಿ, ಗುರುವೇ, ನಾವು ಮುಳುಗಿ ಹೋಗುವುದರಲ್ಲಿ ನಿನಗೆ ಚಿಂತೆ ಇಲ್ಲವೇ ಎಂದು ಕೇಳಲು ಆತನು ಎದ್ದು ಗಾಳಿಯನ್ನು ಗದರಿಸಿ ಸಮುದ್ರಕ್ಕೆ ಸುಮ್ಮನಿರು, ಮೊರೆಯಬೇಡ ಎಂದು ಅಪ್ಪಣೆ ಕೊಟ್ಟನು. ಆಮೇನ್. ಹೌದು ಪ್ರಿಯ ಸಹೋದರರೇ, ಈ ದಿನವು ಯೇಸುವಿನ ಮೇಲೆ ನಿಮಗೆ ನಂಬಿಕೆ ಇಲ್ಲದ ಕಾರಣ ನೀವು ಆತನನ್ನು ಕೂಗಿ ಕೇಳಿಕೊಳ್ಳುತ್ತಾ ಇದ್ದೀರಿ. ಏಕೆಂದರೆ ಆ ದಿನವು ಯೇಸುವಿನ ಶಿಷ್ಯರು ಸಹ ಹಾಗೇ ಮಾಡಿದರು. ಪ್ರಿಯ ಸಹೋದರರೇ, ಆತನು ಎದ್ದು ಗಾಳಿಯನ್ನು ಗದರಿಸಿ ಸಮುದ್ರಕ್ಕೆ ಮೊರೆಯಬೇಡ, ಸುಮ್ಮನಿರು ಎಂದು ಅಪ್ಪಣೆ ಕೊಟ್ಟಿಲ್ಲವೋ? ಅದರಂತೆಯೇ ಪ್ರಿಯ ಸಹೋದರರೇ, ನಿಮ್ಮ ಜೀವಿತದಲ್ಲಿಯೂ ಸಹ ಯೇಸು ಕ್ರಿಸ್ತನೇ ಇದ್ದಾನೆ. ನೀವು ನಂಬಿಕೆಯಿಂದ ಜೀವಿಸುವುದಾದರೆ, ಆತನ ಮೇಲೆ ಭರವಸೆ ಇಡುವುದಾದರೆ, ಸಮುದ್ರದ ಅಲೆಗಳ ಹಾಗೆ ನಿಮಗೆ ಬಂದಿರುವಂಥ ಕಷ್ಟಗಳನ್ನು, ನಿಮ್ಮ ಪ್ರಾಣಕ್ಕೆ ಕೊಂದು ತರುವಂಥ ಶೋಧನೆಯನ್ನು, ನಿಮಗೆ ಕಣ್ಣೀರು ತರಿಸುವಂಥ ನಿಮ್ಮ ಸಂಕಟಗಳನ್ನು ಗದರಿಸುವವನಾಗಿದ್ದಾನೆ. ನೀವು ಭಯಪಡಬೇಡಿರಿ, ಧೈರ್ಯದಿಂದಿರಿ. ನಿಮ್ಮ ಚಿಂತೆ ಭಾರಗಳನ್ನೆಲ್ಲ ಮೊರೆಯಬೇಡ, ಸುಮ್ಮನೆ ಇರು ಎಂದು ಅಪ್ಪಣೆ ಕೊಡುವವನಾಗಿದ್ದಾನೆ. ಆಮೇನ್.
ನಂದೇವರೇ ನನ್ನೇಸುವೇ, ಇಹಲೋಕದಲ್ಲಿ ನನಗೆ ನೀನಪ್ಪ, ಇನ್ಯಾರನು ಬಯಸಲಿ ದೇವಾ ಈ ಲೋಕಯಾತ್ರೆಯಲ್ಲಿ, ಇನ್ಯಾರನು ಬಯಸಲಿ ದೇವಾ ಈ ಲೋಕಯಾತ್ರೆಯಲ್ಲಿ, ಓ ಈ ಲೋಕಯಾತ್ರೆಯಲ್ಲಿ. ನಂದೇವರೇ ನನ್ನೇಸುವೇ, ಇಹಲೋಕದಲ್ಲಿ ನನಗೆ ನೀನಪ್ಪ. ನಂದೇವರೇ ನನ್ನೇಸುವೇ, ಇಹಲೋಕದಲ್ಲಿ ನನಗೆ ನೀನಪ್ಪ.